Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೆಲದಲ್ಲಿ ಆಗಲಿ ಮತ್ತು ಪಾಟಲ್ಲಾಗಲಿ ಯಾವುದೇ ಗಿಡಗಳನ್ನು ಬೆಳೆಸಬೇಕಾದ್ರೂ ಕೆಲವು ಟಿಪ್ಸ್ಗಳನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಅದು ಯಾವುದ್ಯಾವುದು ಅಂತ ನಾನಿವತ್ತು ಒಂದು ಆರು ಟಿಪ್ಸನ್ನು ಇವತ್ತು ಮುಖ್ಯವಾಗಿರುವಂಥ ಆರು ಟಿಪ್ಸ್ಗಳನ್ನು ಇವತ್ತು ನಾನು ನಿಮಗೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನೋಡಿ, ನಾನು ತುಂಬ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ, ಎಲ್ಲವನ್ನೂ ನೀವು ನೋಡ್ಬೋದು. ನಾವು ನೆಲದಲ್ಲಿ ಗಿಡಗಳನ್ನು ಬೆಳೆಸಬೇಕಾದ್ರೆ ನಾವು ಗೊಬ್ಬರ ಒಂದು ಹಾಕಿದರೆ ಸಾಕಾಗತ್ತೆ. ಆದರೆ ನಾವು ಪಾಟಲ್ಲಿ ಗಿಡಗಳನ್ನು ಬೆಳೆಸಬೇಕಾದ್ರೆ ಅದನ್ನು ಪಾಟಿಂಗ್ ಮಿಕ್ಸ್ನು ಕೂಡ ಅಷ್ಟೇ ಚೆನ್ನಾಗಿರೋದು ತಗೋಬೇಕಾಗತ್ತೆ, ಮತ್ತು ಕೇರು ಕೂಡ ಅಷ್ಟೇ ಚೆನ್ನಾಗಿ ಮಾಡಬೇಕಾಗತ್ತೆ. ಗಿಡಗಳನ್ನು ದೊಡ್ಡದಾಗಿ ಬಿಟ್ಟರು ನೆಲದಲ್ಲಿರೋ ಗಿಡಗಳು ಏನೂ ಆಗಲ್ಲ. ಹಾಗಾಗಿ ನಾನಿವತ್ತು ಕೆಲವು ಟಿಪ್ಸ್ಗಳನ್ನು ಹೇಳ್ತೀನಿ ನಿಮಗೆ. ಟಿಪ್ಸ್ ನಂಬರ್ ಒಂದು, ನಾವು ಎಷ್ಟು ಲಿಕ್ವಿಡನ್ನು ಹಾಕ್ತೀವಿ ಆದರೂ ನಮ್ಮ ಗಿಡಗಳು ಚೆನ್ನಾಗಿ ಆಗಲ್ಲ. ಯಾಕಂದರೆ ನಾವು ನೋಡಿ, ನಾವು ತುಂಬಾ ಲಿಕ್ವಿಡ್ಗಳನ್ನು ಹಾಕ್ತೀವಿ, ಗೊಬ್ಬರಗಳನ್ನು ಹಾಕ್ತೀವಿ, ಆದರೂ ನಮ್ಮ ಗಿಡಗಳು ಹೂ ಬಿಡಲ್ಲ, ಕಾಯಿ ಬಿಡಲ್ಲ ಅನ್ನೋವಾಗ ನಾವು ನಮ್ಮ ಗಿಡಗಳಿಗೆ ಮಣ್ಣು ಲೂಸ್ ಮಾಡ್ತಾ ಇರಬೇಕಾಗತ್ತೆ. ನಾವು ನೆಲದಲ್ಲಿರೋ ಗಿಡಗಳನ್ನಾದರೂ ಅಷ್ಟೇ ಒಂದು ವರ್ಷದಲ್ಲಿ ಎರಡು ಬಾರಿ ಆದರೂ ಈ ರೀತಿ ಲೂಸ್ ಮಾಡಿ ಗೊಬ್ಬರಗಳನ್ನು ಹಾಕಬೇಕು ಮತ್ತು ಲಿಕ್ವಿಡ್ಗಳನ್ನು ಕೊಡ್ತಾ ಇರಬೇಕು. ಆದರೆ ನಾವು ಪಾಟಲ್ಲಿರೋ ಗಿಡಗಳಿಗೆ ಆಗಾಗ ನಾವು ಮತ್ತೆ ಮತ್ತೆ ಮಾಡಬೇಕಾಗತ್ತೆ. ಯಾಕಂದರೆ ಮಣ್ಣ ಪಾಟಲ್ಲಿ ಮಣ್ಣು ಕೂಡ ಅಷ್ಟೇ ಕಡಿಮೆ ಪ್ರಮಾಣದಲ್ಲಿರುತ್ತೆ. ನಾವು ಸೀಮಿತವಾಗಿ ಅದಕ್ಕೆ ಗೊಬ್ಬರಗಳನ್ನು ಹಾಕಿರ್ತೀವಿ ಮತ್ತು ಮಣ್ಣನ್ನು ಹಾಕಿರ್ತೀವಿ. ಹಾಗಾಗಿ ನಾವು ಪಾಟನ್ನು ಪಾಟಿಗೆ ಗಿಡಗಳನ್ನು ಬೆಳೆಸಬೇಕಾದ್ರೆ ತುಂಬಾ ಕೇರ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಕಳೆಗಳನ್ನು ತೆಗೆದು ಮಣ್ಣನ್ನು ಲೂಸ್ ಮಾಡಿ ಯಾವುದಾದ್ರೂ ಚೂಪಾದ ಕತ್ತಿ ಅಥವಾ ಏನಾದರೂ ಒಂದು ತಗೊಂಡು ಮಣ್ಣನ್ನು ಲೂಸ್ ಮಾಡಿ ನಾವು ಲಿಕ್ವಿಡ್ಗಳನ್ನು ಆಗಾಗ ಹಾಕ್ತಾ ಇರಬೇಕು. ನಾವು ತಿಂಗಳಿಗೆ ಒಂದು ಸಾರಿ ಆದರೂ ಈ ರೀತಿ ಲೂಸ್ ಮಾಡಿ ಹತ್ತು ದಿವಸಕ್ಕೊಂದು ಸಾರಿ ಯಾವುದಾದ್ರೂ ಲಿಕ್ವಿಡನ್ನು ಬನಾನಾ ಪೀನ್ ಪೀಲ್ ಫರ್ಟಿಲೈಸರ್ ಹಾಕ್ಬೋದು, ಈರುಳ್ಳಿದು, ಹೀಗೆ ತುಂಬ ವಿಧಾನದಲ್ಲಿ ನಾವು ಫರ್ಟಿಲೈಸರ್ಗಳನ್ನು ಲಿಕ್ವಿಡನ್ನು ಹಾಕ್ತಾ ಇರಬೇಕಾಗತ್ತೆ. ಹಾಗಾದರೆ ಮಾತ್ರ ನಮ್ಮ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ರೀತಿ ಗಿಡಗಳನ್ನು ಲೂಸ್ ಮಾಡಿ ಗೊಬ್ಬರಗಳನ್ನು ಹಾಕಿದರೆ ಮಣ್ಣು ಲೂಸ್ ಆಗತ್ತೆ, ಮತ್ತು ನಾವು ಹಾಕಿರೋವಂಥ ಲಿಕ್ವಿಡ್ ಕೂಡ ಹೀರ್ಕೊಳ್ಳುತ್ತೆ, ಮತ್ತು ಬೇರುಗಳಿಗೆ ಆಕ್ಸಿಜನ್ ಕೂಡ ಚೆನ್ನಾಗಿ ಹೋಗೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಈ ರೀತಿ ಮಲ್ಚಿಂಗ್ ಕೂಡ ಮಾಡಬೇಕು ನಾವು ಇದಕ್ಕೆ.
ಟಿಪ್ ನಂಬರ್ ಟು, ನಾವು ಪೆಸ್ಟಿಸೈಡ್ಗಳನ್ನು ಆಗಾಗ ಸ್ಪ್ರೇ ಮಾಡ್ತಾನೇ ಇರ್ತೀವಿ, ಆದರೂ ಕೂಡ ಕೆಲವು ಕೀಟಗಳು ಬಂದುಬಿಡತ್ತೆ. ನಾವು ಯಾವ ರೀತಿ ಪೆಸ್ಟಿಸೈಡ್ಗಳನ್ನು ಸ್ಪ್ರೇ ಮಾಡ್ತೀವಿ ಅನ್ನೋದು ಇಲ್ಲಿ ಮುಖ್ಯವಾಗಿರುತ್ತೆ. ಯಾಕಂದರೆ ನಾವು ಗಿಡದ ಎಲೆಗಳ ಮೇಲೆ ಸ್ಪ್ರೇ ಮಾಡಿದರೆ ಅದು ಸಾಕಾಗಲ್ಲ, ಕೀಟಗಳು ಎಲೆಯ ಅಡಿಭಾಗದಲ್ಲಿ ಇರುತ್ತೆ. ಮತ್ತು ಕೆಲವು ಕೀಟಗಳನ್ನು ನಾವು ಈ ಮಿಲಿಬಗು ಮತ್ತು ಈ ಕರೆ ಹೇನುಗಳು ಇವನ್ನೆಲ್ಲ ನಾವು ಕೈಯಿಂದ ತೆಗೆದು ಆಮೇಲೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಕೆಲವು ಚೆನ್ನಾಗಿ ಬರುತ್ತೆ. ಕೆಲವು ತುಂಬಾ ಜಾಸ್ತಿ ಕೀಟಗಳು ಬಂದಿದ್ದರೆ ಆ ಕಟಿಂಗನ್ನು ತೆಗೆದು ದೂರ ಎಸಿಬೇಕಾಗತ್ತೆ. ಯಾಕಂದರೆ ಅವು ಮತ್ತೆ ಮತ್ತೆ ಎಲ್ಲ ಗಿಡಗಳಿಗೂ ಸ್ಪ್ರೆಡ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಸ್ಪ್ರೇ ಮಾಡೋ ಮೊದಲು ಅದು ಯಾವ ಎಷ್ಟು ಆವರಿಸ್ಕೊಂಡಿದೆ ಆ ಕೀಟಗಳು ಅಂತ ನೋಡಿಕೊಂಡು ನಾವು ನೋಡಿ ಈ ರೀತಿ ಸ್ವಲ್ಪ ಯಾವುದಾದ್ರೂ ಕಾಟನ್ ಬಟ್ಟೆಯನ್ನು ತಗೊಂಡು ಅದನ್ನು ತೆಗಿಬೇಕಾಗತ್ತೆ. ತೆಗೆದು ಆಮೇಲೆ ಎಲೆಗಳ ಅಡಿಭಾಗದಲ್ಲಿ ಕೂಡ ಮತ್ತು ಕಾಂಡಗಳಿಗೆ ಎಲ್ಲ ಕಡೆ ಸ್ಪ್ರೇ ಮಾಡಬೇಕು. ನಾವು ಎಲೆಗಳ ಮೇಲೆ ಒಂದೇ ಸ್ಪ್ರೇ ಮಾಡಿದರೆ ಕೀಟಗಳು ಸಾಯಲ್ಲ. ಕೀಟಗಳಿಗೆ ಎಲ್ಲ ಕಡೆ ಒಂದು ಸಣ್ಣ ಜಾಗನೂ ಬಿಡದೆ ಗಿಡದೆ ನಾವು ಅದಕ್ಕೆ ಸ್ಪ್ರೇ ಮಾಡಬೇಕಾಗತ್ತೆ. ಮತ್ತು ನಾವು ಆರ್ಗ್ಯಾನಿಕ್ಕಾಗಿ ಏನು ಸ್ಪ್ರೇ ಮಾಡಿದರೂ ದಿನ ಬಿಟ್ಟು ದಿನಕ್ಕೆ ಸ್ಪ್ರೇ ಮಾಡಬೇಕು. ಆ ಕೀಟಗಳು ಬಂದ ಮೇಲೆ ನಾವು ಸ್ಪ್ರೇ ಮಾಡಿದಾಗ ಅವು ಕೀಟಗಳು ಹೋಗೋವರೆಗೂ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ನಾವು ಕೀಟಗಳು ಬರೋದ್ರೊಳಗಡೆ ನಾವು ಎಂಟು ದಿವಸಕ್ಕೊಂದು ಸಾರಿ ನೀಮ್ ಆಯಿಲನ್ನು ಸ್ಪ್ರೇ ಮಾಡ್ತಾ ಇರ್ಬೋದು. ಹಾಗಿದ್ದರೆ ಮಾತ್ರ ಚೆನ್ನಾಗಿರುತ್ತೆ. ಕೀಟಗಳು ಬರದೇ ಇರೋ ಹಾಗೆ ಮೊದಲೇ ಕಾಪಾಡ್ಕೋಬೇಕು. ಕೀಟಗಳು ಬಂದ ಮೇಲೆ ನಾವು ದಿನ ಬಿಟ್ಟು ದಿನಕ್ಕೆ ಅದನ್ನು ಚೆನ್ನಾಗಿ ಅದು ಹೋಗೋವರೆಗೂ ನಾವು ಆರ್ಗ್ಯಾನಿಕ್ ಪೆಸ್ಟಿಸೈಡ್ಗಳನ್ನು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ನನ್ನ ಚಾನಲಲ್ಲಿ ಲಿಕ್ವಿಡ್ಡು ಮತ್ತು ಫರ್ಟಿಲೈಸರು ಎಲ್ಲವನ್ನು ನಾನು ಪೆಸ್ಟಿಸೈಡು ಎಲ್ಲವನ್ನು ಮಾಡಿ ತೋರಿಸಿದ್ದೀನಿ ತೋರಿಸಿದ್ದೀನಿ ನೀವು ಯಾವುದಾದ್ರೂ ಉಪಯೋಗಿಸ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಎಲೆಗಳ ಅಡಿಭಾಗದಲ್ಲಿ ಕೂಡ. ಟಿಪ್ಸ್ ನಂಬರ್ ತ್ರೀ, ನಾವು ಯಾವಾಗಲೂ ಪಾಟನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಆ ಗಿಡದ ಸೈಜನ್ನು ನೋಡಿಕೊಂಡು ಪಾಟನ್ನು ಆಯ್ಕೆ ಮಾಡ್ಕೋಬೇಕು. ನಾವು ಕಟಿಂಗನ್ನು ನೆಡೋದಾದರೆ ತುಂಬ ಚಿಕ್ಕ ಚಿಕ್ಕ ಪಾಟನ್ನು ತಗೋಬೇಕು. ಮತ್ತು ಆ ಗಿಡ ದೊಡ್ಡ ಆದ ಹಾಗೆ ನಾನು ಪಾಟ್ನ ಸೈಜು ಕೂಡ ದೊಡ್ಡ ಮಾಡಬೇಕು. ಪರ್ಮನೆಂಟ್ ಪ್ಲ್ಯಾಂಟಿಗೆ ತುಂಬ ದೊಡ್ಡ ಸೈಜ್ ಪಾಟನ್ನೇ ತಗೋಬೇಕು.
ಹಾಗೆ ಮಣ್ಣು ಕೂಡ ಚೆನ್ನಾಗಿರೋ ಮಣ್ಣನ್ನು ತಗೋಬೇಕು. ನೋಡಿ, ಈ ರೀತಿ ಕಟಿಂಗನ್ನು ಬೆಳೆಸಬೇಕಾದ್ರೆ ಚಿಕ್ಕ ಚಿಕ್ಕ ಪಾಟು ಅಥವಾ ಏನಾದರೂ ಬಾಟ್ಲುನ ಉಪಯೋಗಿಸ್ಕೊಂಡು ಬೆಳೆಸಬೇಕಾಗತ್ತೆ. ದೊಡ್ಡ ಪಾಟಲ್ಲಿ ನಾವು ಕಟಿಂಗನ್ನು ನೆಟ್ಟರೆ ಚೆನ್ನಾಗಿ ಬರಲ್ಲ, ಹಾಗೆ ಚಿಕ್ಕ ಪಾಟಲ್ಲಿ ಚಿಕ್ಕ ಗಿಡನ ನೆಟ್ಟರೂ ಅದು ಚೆನ್ನಾಗಾಗಲ್ಲ. ಹಾಗಾಗಿ ನಾವು ಪಾಟನ್ನು ಸೈಜ ಗಿಡದ ಸೈಜನ್ನು ನೋಡಿಕೊಂಡು ಪಾಟನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆಗಾಗ ನಾವು ರಿಪಾಟಿಂಗ್ ಕೂಡ ಮಾಡ್ತಾ ಇರಬೇಕಾಗತ್ತೆ. ಟಿಪ್ ನಂಬರ್ ಫೋರ್, ನಾವು ಕಾಲಕ್ಕೆ ತಕ್ಕಂತೆ ಪಾಟಿಂಗ್ ಮಿಕ್ಸ್ನು ಕೂಡ ಚೇಂಜ್ ಮಾಡ್ಕೋಬೇಕಾಗತ್ತೆ. ಮತ್ತು ಗಿಡದ ವಾಟರಿಂಗ್ ರಿಕ್ವೈರ್ಮೆಂಟನ್ನು ನೋಡಿಕೊಂಡು ಪಾಟಿಂಗ್ ಮಿಕ್ಸನ್ನ ರೆಡಿ ಮಾಡ್ಕೋಬೇಕು. ಯಾಕಂದರೆ ನಾವು ಚಿಕ್ಕ ಗಿಡನ ತೊಗೊಂಡಾಗ ಕಟಿಂಗನ್ನು ನೆಟ್ಟಾಗ ಗೊಬ್ಬರನ ಕಡಿಮೆ ಹಾಕಿ ನಾವು ಕಟಿಂಗನ್ನು ಬೆಳೆಸಬೇಕಾಗತ್ತೆ. ಮತ್ತು ಯಾವ ಗಿಡಕ್ಕೆ ಎಷ್ಟು ನೀರು ಬೇಕಾಗತ್ತೆ ಅನ್ನೋದನ್ನು ನೋಡಿಕೊಂಡು, ಗೊಬ್ಬರ ಎಷ್ಟು ಬೇಕಾಗತ್ತೆ ಅನ್ನೋದನ್ನು ನೋಡಿಕೊಂಡು ಪಾಟಿಂಗ್ ಮಿಕ್ಸ್ನ ನಾವು ತಗೋಬೇಕಾಗತ್ತೆ. ನೋಡಿ, ನಾವಿಲ್ಲಿ ಗುಲಾಬಿ ಗಿಡಗಳಿಗೆಲ್ಲ ತುಂಬಾ ಗೊಬ್ಬರ ಬೇಕಾಗತ್ತೆ. ಬೋಗನ್ವಿಲ್ಯಾಗೂ ಅಷ್ಟೇ ತುಂಬ ಗೊಬ್ಬರ ಬೇಕಾಗತ್ತೆ. ಹಾಗಾಗಿ ಇವಕ್ಕೆಲ್ಲ ನಾವು ಗೊಬ್ಬರನ ಜಾಸ್ತಿ ತ ಆಗೋ ಪಾಟಿಂಗ್ ಮಿಕ್ಸ್ನ ತಗೋಬೇಕಾಗತ್ತೆ. ಗುಲಾಬಿ ಗಿಡಕ್ಕೂ ಅಷ್ಟೇ. ಟಿಪ್ ನಂಬರ್ ಫೈವ್, ನಾವು ವಾಟರಿಂಗ್ ರಿಕ್ವೈರ್ಮೆಂಟ್ ಯಾವ ರೀತಿ ಯಾವ ಗಿಡಕ್ಕಿದೆ ಅಂತ ನೋಡಿಕೊಂಡು ವಾಟರನ್ನು ನೀರನ್ನು ಹಾಕಬೇಕಾಗತ್ತೆ. ಮತ್ತು ಗಿಡದ ಸುತ್ತ ನೀರು ಹಾಕಬೇಕಾಗತ್ತೆ. ಗುಲಾಬಿ ಗಿಡಗಳಿಗೆ ಮತ್ತು ನೀರ್ಸೋಣೆ ಗಿಡಗಳಿಗೆಲ್ಲ ತುಂಬಾ ನೀರು ಬೇಕಾಗತ್ತೆ. ಅದನ್ನು ನಾವು ತಿಳ್ಕೊಂಡಿರಬೇಕು. ನನ್ನ ಚಾನಲಲ್ಲಿ ಇನ್ನು ಮುಂದೆ ಕೂಡ ಎಲ್ಲ ಯಾವ ಗಿಡಕ್ಕೆ ಎಷ್ಟೊಂದು ನೀರು ಬೇಕು, ಎಷ್ಟು ಬಿಸಿಲು ಬೇಕು ಅನ್ನೋದನ್ನೆಲ್ಲ ನಾನು ಆ ಆ ಗಿಡಗಳ ಆರೈಕೆಯನ್ನು ಹೇಳಬೇಕಾದ್ರೆ ಹೇಳಿದ್ದೀನಿ, ನೋಡ್ಕೊಳ್ಳಿ. ನಾವು ಜಿರೇನಿಯಮ್ಮು ಮತ್ತು ಕೊಲೆಂಚು ಗಿಡಗಳಿಗೆ ನೀರನ್ನು ಕಡಿಮೆ ಹಾಕಬೇಕಾಗತ್ತೆ. ಹೀಗೆ ಎಲ್ಲ ಗಿಡಗಳಿಗೂ ಒಂದೇ ರೀತಿ ನಾವು ನೀರನ್ನು ಹಾಕಿದರೆ ಗಿಡಗಳು ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಗಿಡಗಳಿಗೂ ನಾವು ಒಂದೇ ರೀತಿಯಲ್ಲಿ ನೀರು ಹಾಕಬಾರ್ದು. ಅದಕ್ಕೆ ಎಷ್ಟು ನೀರು ಬೇಕು ಅಂತ ನೋಡಿಕೊಂಡು ನೀರು ಹಾಕಬೇಕಾಗತ್ತೆ. ನೀರು ಸೋಣೆ ಗಿಡಗಳಿಗೆ ನಾವು ಎಷ್ಟು ನೀರು ಹಾಕಿದರೂ ಸಾಕಾಗಲ್ಲ. ಗುಲಾಬಿ ಗಿಡಗಳಿಗೂ ಅಷ್ಟೇ ತುಂಬಾ ನೀರು ಬೇಕಾಗತ್ತೆ. ಹಾಗಂತ ಜಿರೇನಿಯಂ ಮತ್ತು ಕೊಲೆಂಚು ಗಿಡಗಳಿಗೆ ನಾವು ನೀರು ಜಾಸ್ತಿ ಹಾಕಿದಾಗ ಅವು ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀರನ್ನು ಎಷ್ಟು ಹಾಕಬೇಕು ಅಂತ ಕೂಡ ನಾವು ಆ ಗಿಡದ ಆಧಾರದ ಮೇಲೆ ಹಾಕಬೇಕಾಗತ್ತೆ.
ನೋಡಿ, ಗುಲಾಬಿ ಗಿಡಕ್ಕಂತೂ ತುಂಬಾ ಬಿಸಿಲು ಬೇಕು, ನೀರು ಬೇಕು. ಹಾಗಾಗಿ ನೀರನ್ನು ಇದಕ್ಕೆ ಜಾಸ್ತಿ ಹಾಕಬೇಕಾಗತ್ತೆ. ಮತ್ತು ಬಿಸಿಲು ಗುಲಾಬಿ ಗಿಡಕ್ಕೆ ಮತ್ತು ಜಿರೇನಿಯಮಿಗೆಲ್ಲ ತುಂಬಾ ಬಿಸಿಲು ಬೇಕಾಗತ್ತೆ. ನಾವು ಬಿಸಿಲು ಯಾವ ಗಿಡಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಬಿಸಿಲಲ್ಲಿ ಇಡಬೇಕಾಗತ್ತೆ. ಟಿಪ್ಸ್ ನಂಬರ್ ಸಿಕ್ಸ್, ಅದು ಬಿಸಿಲು. ಅಂದರೆ ಬಿಸಿಲು ನಮ್ಮ ಯಾವ ಗಿಡಗಳಿಗೆ, ಜಿರೇನಿಯಂ ಗಿಡಗಳಿಗೆಲ್ಲ ತುಂಬಾ ಬಿಸಿಲು ಬೇಕು, ಮತ್ತು ಜರ್ಬರ ಗಿಡಕ್ಕೆ ಅಷ್ಟೇ ತುಂಬ ಬಿಸಿಲು ಬೇಕಾಗತ್ತೆ. ಹಾಗೆ ನಾವು ಯಾವ ಗಿಡಕ್ಕೆ ಎಷ್ಟು ಬಿಸಿಲು ನೋಡಿಕೊಂಡು ಬೇಕು ಅಂತ ನೋಡಿಕೊಂಡು ನಾವು ಬಿಸಿಲಲ್ಲಿ ಎಷ್ಟು ಇಡಬೇಕು, ಯಾವ ಕಡೆ ಇಡಬೇಕು ಅಂತ ನಾವು ನೋಡಿಕೊಂಡು ಇಡಬೇಕಾಗತ್ತೆ. ಗುಲಾಬಿ ಗಿಡಗಳಿಗೂ ಅಷ್ಟೇ ತುಂಬಾ ಬಿಸಿಲು ಬೇಕು. ದಾಸವಾಳ, ಗುಲಾಬಿ ಇವಕ್ಕೆಲ್ಲ ತುಂಬಾ ಬಿಸಿಲು ಬೇಕಾಗತ್ತೆ. ಜಿರೇನಿಯಮ್ಮು ಅಷ್ಟೇ, ನಾವು ನೆರಳಲ್ಲಿ ಇಟ್ಟರೆ ಇವೆಲ್ಲ ಹೂವಾಗಲ್ಲ, ಗಿಡಗಳು ಮಾತ್ರ ಆಗತ್ತೆ. ಹೂವು ಬಿಡಬೇಕು ಅಂದರೆ ಇವಕ್ಕೆಲ್ಲ ನಾವು ಬಿಸಿಲು ಜಾಸ್ತಿ ಬರಬೇಕು. ಹಾಗಂತ ನಾವು ನೀರ್ಸೋಣೆ ಗಿಡಗಳನ್ನು ತುಂಬ ಬಿಸಿಲಲ್ಲಿ ಇಟ್ಟರೆ ಅದು ಸತ್ತೋಗ್ಬಿಡತ್ತೆ. ಹಾಗಾಗಿ ಯಾವ ಗಿಡಕ್ಕೆ ಎಷ್ಟು ಬಿಸಿಲು ಬೇಕು ಅಂತ ನೋಡಿಕೊಂಡು ನಾವು ಅದನ್ನು ಅಷ್ಟು ಬಿಸಿಲು ಬರೋ ಜಾಗದಲ್ಲಿ ನಾವು ಆ ಗಿಡಗಳನ್ನು ಇಡಬೇಕಾಗತ್ತೆ, ನೆಡಬೇಕಾಗತ್ತೆ. ಹಾಗೆ ಎಲ್ಲ ಗಿಡಗಳಿಗೂ ಅಷ್ಟೇ, ಒಂದೊಂದು ಗಿಡಗಳಿಗೂ ಒಂದೊಂದು ಪ್ರಮಾಣದಲ್ಲಿ ನೀರು ಮತ್ತು ಬಿಸಿಲು ಬೇಕಾಗತ್ತೆ. ಅವನ್ನೆಲ್ಲ ನಾವು ತಿಳ್ಕೊಂಡು ಆ ಗಿಡಗಳನ್ನು ಬೆಳೆಸಬೇಕಾಗತ್ತೆ. ನೋಡಿ, ಕೊಲಂಚ ಗಿಡಗಳಿಗೂ ಅಷ್ಟೇ ಹದವಾಗಿ ಬಿಸಿಲು ಬೇಕು, ನೀರು ಕಡಿಮೆ ಆಗಿರಬೇಕು. ಇವನ್ನೆಲ್ಲ ನಾನು ಆ ಆ ಗಿಡದ ಕೇರಿಂಗ್ ಬಗ್ಗೆ ಹೇಳಬೇಕಾದ್ರೆ ಹೇಳಿದ್ದೀನಿ. ಇನ್ನು ಮುಂದೆ ಕೂಡ ಯಾವ ಗಿಡಕ್ಕೆ ಎಷ್ಟು ನೀರು ಬೇಕಾಗತ್ತೆ, ಬಿಸಿಲು ಬೇಕಾಗತ್ತೆ ಅಂತ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಈ ಟಿಪ್ಸ್ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದೆ ಕೂಡ ಇದೇ ರೀತಿ ಹೊಸ ಹೊಸ ವಿಡಿಯೋಗಳ ಜೊತೆ ನಾನು ಬರ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends.
Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.